ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಇದೇ ಫೆಬ್ರವರಿ 1ನೇ ತಾರೀಕು ಕೇಂದ್ರ ಸರ್ಕಾರದಿಂದ ಬಜೆಟ್ ಮಂಡನೆಯನ್ನ ಮಾಡಲಾಯಿತು. ಸೊ ಆ ಒಂದು ಬಜೆಟ್ ಮಂಡನೆಯಲ್ಲಿ ಹಲವಾರು ಹೊಸ ಯೋಜನೆಗಳಿಗೆ ಘೋಷಣೆಯನ್ನು ಕೂಡ ಮಾಡಲಾಯಿತು. ಸೊ ಆ ಒಂದು ಹಲವಾರು ಹೊಸ ಯೋಜನೆಗಳ ಘೋಷಣೆಯಲ್ಲಿ ಮಹಿಳೆಯರಿಗೆ ಅಂತಾನೆ ಕೆಲವೊಂದಿಷ್ಟು ಯೋಜನೆಗಳನ್ನ ತಂದಿದ್ದಾರೆ. ಮಹಿಳೆಯರಿಗೆ ಅಂತಾನೆ ಒಂದು ಯೋಜನೆಯನ್ನ ತಂದಿದ್ದಾರೆ. ಸೊ ಆ ಒಂದು ಯೋಜನೆ ಏನು, ಸೊ ಆ ಒಂದು ಯೋಜನೆಯಿಂದ ಯಾವ ರೀತಿ ಉಪಯೋಗ ಆಗುತ್ತೆ, ಸೊ ಎಂತಹ ಮಹಿಳೆಯರಿಗೆ ಈ ಒಂದು ಯೋಜನೆಯಿಂದ ಲಾಭ ಸಿಗುತ್ತೆ ಅನ್ನುವಂಥದ್ದ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಹಾಗೇನೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ. ಇನ್ಫಾರ್ಮೇಶನ್ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೇ ಎಸ್ ಅಂತ ಕಾಮೆಂಟ್ ಮಾಡಿ. ಓಕೆ ಸ್ನೇಹಿತರೆ, 2025ರ ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಮಹಿಳೆಯರಿಗೆ ಅಂತಾನೆ ಒಂದು ಹೊಸ ಯೋಜನೆಯನ್ನ ಘೋಷಣೆಯನ್ನ ಮಾಡಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ಸೊ ಈ ಒಂದು ಯೋಜನೆಗೆ ಯಾವುದೇ ರೀತಿಯಾದಂತಹ ಹೆಸರನ್ನ ಇಟ್ಟಿಲ್ಲ ಇದುವರೆಗೂ. ಮುಂದಿನ ದಿನಗಳಲ್ಲಿ ಆ ಒಂದು ಯೋಜನೆ ಹೆಸರನ್ನು ಕೂಡ ತಿಳಿಸಬಹುದು. ಸೊ ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಯಾವ ರೀತಿ ಇದು ಯೂಸ್ ಆಗುತ್ತೆ ಅಂತ ನೋಡೋದಾದ್ರೆ, ಸೊ ಈ ಒಂದು ಯೋಜನೆ ಇರುವಂತದ್ದು ಮಹಿಳೆಯರಿಗೆ. ಅದು ಎಂತಹ ಮಹಿಳೆಯರಿಗೆ ಅಂದ್ರೆ SC ST ವರ್ಗದ ಮಹಿಳೆಯರಿಗೆ, ಅಂದ್ರೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಈ ಒಂದು ಯೋಜನೆಯ ಲಾಭ ಸಿಗುತ್ತೆ. ಸೊ ಹೇಗೆ ಸಿಗುತ್ತೆ, ಯಾವ ಉದ್ದೇಶಕ್ಕೆ ಸಿಗುತ್ತೆ ಅಂತ ನೋಡೋದಾದ್ರೆ, ಇದು ಉದ್ಯಮವನ್ನ ಮಾಡೋದಕ್ಕೆ, ಸ್ವಂತ ಉದ್ಯಮವನ್ನ ಮಾಡೋದಕ್ಕೆ ಇಲ್ಲಿ ಸರ್ಕಾರದಿಂದ ಹಣಕಾಸು ಸಹಾಯ ಸಿಗುತ್ತೆ. ಎಷ್ಟು ಕೋಟಿ ರೂಪಾಯಿವರೆಗೂ ಅಂದ್ರೆ 2 ಕೋಟಿ ರೂಪಾಯಿವರೆಗೂ ಇಲ್ಲಿ ಮಹಿಳೆಯರಿಗೆ ಸ್ವಂತ ಉದ್ಯಮವನ್ನ ಮಾಡೋದಕ್ಕೆ, ಓನ್ ಬಿಸ್ನೆಸ್ ಅನ್ನ ಮಾಡೋದಕ್ಕೆ ಅಥವಾ ಬಿಸ್ನೆಸ್ ಅನ್ನ ಮಾಡೋದಕ್ಕೆ ಇಲ್ಲಿ 2 ಕೋಟಿ ರೂಪಾಯಿವರೆಗೂ ಸರ್ಕಾರದಿಂದ ಇಲ್ಲಿ ಸಾಲ ಸಿಗುತ್ತೆ. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ ಅಂತ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಈ ಒಂದು ಯೋಜನೆಯಿಂದ 5 ಲಕ್ಷ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಅನುಕೂಲ ಆಗುತ್ತೆ. ಅಂದ್ರೆ ಅದರಿಂದ ಸಾಲ ಸಿಗುತ್ತೆ 5 ಲಕ್ಷ ಮಹಿಳೆಯರಿಗೆ ಅಂತ ಇಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಹೇಳಿರುವಂತದ್ದು. ಈ ಒಂದು ಯೋಜನೆಯಿಂದ ಮಹಿಳೆಯರು ಮಾಡುವಂತಹ ಒಂದು ಉದ್ಯಮದ ಆಧಾರದ ಮೇಲೆ ಅದಕ್ಕೆ ಎಷ್ಟು ಬಂಡವಾಳ ಬೇಕಾಗುತ್ತೆ ಅದರ ಮೇಲೆ ಇಲ್ಲಿ 2 ಕೋಟಿ ರೂಪಾಯಿವರೆಗೂ ಸಿಗುತ್ತೆ. ಬಟ್ ನಿಮ್ಮ ಬಿಸ್ನೆಸ್ ಎಷ್ಟಿರುತ್ತೆ, ಇವಾಗ ಕೆಲವೊಂದು ಬಿಸ್ನೆಸ್ಗೆ 1 ಕೋಟಿ ಬೇಕಾಗಿರುತ್ತೆ, 1.5 ಕೋಟಿ ಬೇಕಾಗಿರುತ್ತೆ, ಇನ್ನು ಕೆಲವೊಂದಿಷ್ಟು ಬಿಸ್ನೆಸ್ಗೆ 50 ಲಕ್ಷ ಸಾಕಾಗಿರುತ್ತೆ. ಸೊ ಹೀಗೆ ಅದರ ಒಂದು ಆಧಾರದ ಮೇಲೆ, ಆ ಒಂದು ಬಿಸ್ನೆಸ್ ನ ಆಧಾರದ ಮೇಲೆ ಅದರ ಕೆಪಾಸಿಟಿ ಎಷ್ಟು ನೋಡ್ಕೊಂಡು ಬಂಡವಾಳ ಎಷ್ಟು ಬೇಕಾಗುತ್ತೆ ಅನ್ನೋದನ್ನ ನೋಡ್ಕೊಂಡು ಇಲ್ಲಿ ಸಾಲ ವಿತರಣೆನ ಮಾಡ್ತಾರೆ 2 ಕೋಟಿವರೆಗೂ. ಫೈನಲ್ ಆಗಿ ಈ ಒಂದು ಯೋಜನೆಯನ್ನ 2025ರ ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಸೊ ಈ ಒಂದು ಯೋಜನೆಯನ್ನ ಇನ್ನೂ ಘೋಷಣೆ ಮಾಡಿದ್ದಾರೆ ಅಷ್ಟೇ, ಇನ್ನೂ ಕೂಡ ಜಾರಿಗೆ ತಂದಿಲ್ಲ. ಆದಷ್ಟು ಬೇಗ ಈ ಒಂದು ಯೋಜನೆಯನ್ನ ಜಾರಿಗೆ ತಂದ್ರೆ ಹಲವಾರು ಯಾರು SC ST ಮಹಿಳೆಯರು ಉದ್ಯಮವನ್ನ ಮಾಡ್ಬೇಕು ಅಂತ ಅನ್ಕೊಂಡಿರೋರು, ಅವ್ರ ಹತ್ರ ಬಂಡವಾಳ ಇರೋದಿಲ್ಲ. ಸೊ ಅವರಿಗೆ ಈ ಒಂದು ಯೋಜನೆಯಿಂದ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಸೊ ಇದಿಷ್ಟು ಸದ್ಯಕ್ಕೆ ಇರುವಂತ ಇನ್ಫಾರ್ಮೇಶನ್. ನಿಮ್ಗೆ ಇದ್ರ ಬಗ್ಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, thank you for watching. Next ವಿಡಿಯೋದಲ್ಲಿ ಸಿಗೋಣ.